Ethappe ಶರಣಂಗೆ ತೊತ್ತಪ್ಪೇ ಶರಣಂಗೆ, Ethappe ಶರಣಂಗೆ ತೊತ್ತಪ್ಪೇ ಶರಣಂಗೆ. ಭೃತ್ಯನಾಗಿ ಸದ್ಭಕ್ತರ ಮನೆಯ ಬಾಗಿಲ ಕಾಯ್ದಪ್ಪ, ಭೃತ್ಯನಾಗಿ ಸದ್ಭಕ್ತರ ಮನೆಯ ಬಾಗಿಲ ಕಾಯ್ದಪ್ಪ. ಸೊಣಗನಪ್ಪೇ ಕರ್ತಾರ ನಿನಗೆ, ಸೊಣಗನಪೇ ಕರ್ತಾರ ನಿನಗೆ, ಕರವೆತ್ತಿ ಹೊಡವಡುವ, ಕರವೆತ್ತಿ ಹೊಡವಡುವ. ಭಕ್ತರ ಮನೆಯ ಹಿತ್ತಲ ಬೇಲಿಯಾಗಿ ಪೆನಯ್ಯ, ಭಕ್ತರ ಮನೆಯ ಹಿತ್ತಲ ಬೇಲಿಯಾಗಿ ಪೆನಯ್ಯ. ರಾಮನಾಥ ರಾಮನಾಥ ರಾಮನಾಥ.
ಪ್ರಸ್ತುತ ವಚನದಲ್ಲಿ ದಾಸಿಮಯ್ಯನವರು ವಿನಯವನ್ನು ಕುರಿತು ಹೇಳಿದ್ದಾರೆ. ಮಾನವನು ಅಂದರೆ ದೈವಭಕ್ತನು ವಿನಯ ಸಂಪತ್ತನ್ನು ಸಂಪಾದಿಸಿಕೊಂಡು ಜ್ಞಾನ, ವಿದ್ಯೆ, ಧರ್ಮ, ಆಧ್ಯಾತ್ಮ ಮೊದಲಾದ ವಿಷಯಗಳ ಅರಿವನ್ನು ಮಾಡಿಕೊಳ್ಳಲು ಗುರು ಹಿರಿಯರಲ್ಲಿ ವಿನಯದಿಂದ ವರ್ತಿಸಿ ಅವರಲ್ಲಿರುವ ಒಂದೊಂದು ಅನುಭಾವದ ನುಡಿ ಕಲಿತು ವಿದ್ಯೆಯ ಪರ್ವತವೇ ಸಂಪಾದಿಸಬಹುದು ಎಂದು ಹೇಳುತ್ತಾ ಕಿಂಕರತ್ವದಿಂದ ಶಂಕರತ್ವ ಪ್ರಾಪ್ತಿ ಎಂಬುದನ್ನು ಅರಿತು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹಾಗೂ ಅದನ್ನು ಶಿವಭಕ್ತರಿಗಾಗಿ ಹೇಳಿದ ಉಪದೇಶಪರ ವಚನವಿದು. ರಾಮನಾಥನು ಭಕ್ತರ ಪಾಲಿಗೆ ಎತ್ತಾಗುವ ಇಲ್ಲವೇ ಸೇವಕನಾಗಿ ಅವರ ಮನೆಯ ಬಾಗಿಲನ್ನು ಕಾಯುವ ನಾಯಿಯಾಗುವ ಎನ್ನುತ್ತಾ ಅವನನ್ನು ಸದಾ ಅರ್ಚಿಸಿ ಆರಾಧಿಸುವ ಭಕ್ತರ ಮನೆಯ ಹಿತ್ತಲ ಬೇಲಿಯಾಗುವನೆಂದು ಎಂದಿದ್ದಾರೆ ದೇವರ ದಾಸಿಮಯ್ಯನವರು.